ವೇದಿಕೆಯ ಮುಂಭಾಗದಲ್ಲಿ ನಿಂತಿರ್ತಕ್ಕಂಥ ಮತ್ತು ದೂರ ದೂರದ ಪ್ರದೇಶಗಳಿಂದ ಬಂದಿರತಕ್ಕಂಥ ಬಹಳ ಮತ್ತು ಮಾನ್ಯರೇ ಮತ್ತು ಈ ಕಾರ್ಯಕ್ರಮದ ಭಾಗವಹಿಸಿರ್ತಕ್ಕಂಥ ಹಿರಿಯರೇ, ಈಗಾಗಲೇ ಹಲವಾರು ವಿಷಯಗಳ ಬಗ್ಗೆ ಈ ವೇದಿಕೆಯ ಮೂಲಕ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಎಚ್ಚರಿಕೆಯ ಗಂಟೆಯನ್ನು ಕೊಟ್ಟು ಮುಖಂಡರು ಮಾತನಾಡಿದ್ದಾರೆ. ಈ ವೇದಿಕೆ ಇವತ್ತು ಒಂದು ಕಡೆ ರೈತರ ಮತ್ತು ಕಾರ್ಮಿಕರ ವಿರೋಧ ನೀತಿಗಳನ್ನು ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಅಳವಡಿಸಿದೆ ಅಂತೇಳಿ ಮತ್ತು ಅದರ ಅಂಗವಾಗಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಾವು ಕೂಡ ಸೇರಿ ಕಾರ್ಮಿಕ ಸಂಘಟನೆಗಳು ಚುನಾವಣಾ ಪೂರ್ವದಲ್ಲೂ ಕೂಡ ಬಿಜೆಪಿ ಸರ್ಕಾರವನ್ನು ಕಿತ್ತೊಗಿಬೇಕು, ಅದೇ ರೀತಿ ಕೋಮುವಾದಿ ಭಾವನೆಗಳು ಇರತಕ್ಕಂಥ ಸರ್ಕಾರವನ್ನು ಕಿತ್ತೊಗಿಬೇಕು ಅಂತ ಹೇಳಿ ಹಲವಾರು ಬಾರಿ ಈ ಒಂದು ಜಾಗದಲ್ಲಿ ಕಾರ್ಮಿಕರಿಗೂ ರೈತರಿಗೂ ಕೂಡ ಮನವಿಗಳನ್ನು ಮಾಡಿದ್ದೀವಿ. ಅಷ್ಟು ಮಾತ್ರ ಅಲ್ಲ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಕೋಮುವಾದಿ ನೀತಿಗಳನ್ನು ಮತ್ತು ಕೇಂದ್ರ ಸರ್ಕಾರದ ಕಾರ್ಮಿಕ ರೈತರ ನೀತಿಗಳನ್ನು ವಿರೋಧ ಮಾಡಿ ಕಾಂಗ್ರೆಸ್ಗೆ ಮತವನ್ನು ಕೊಡಿ ಅಂತೇಳಿ ನಾವು ನೀವು ಎಲ್ಲರೂ ಕೂಡ ಕೇಳಿದ್ದೀವಿ. ನಾವು ಕೂಡ ಇತ್ತೀಚೆಗೆ ಹಲವಾರು ಬಾರಿ ಕಾರ್ಮಿಕ ಮಂತ್ರಿಗಳನ್ನು ಭೇಟಿಯಾಗುವಾಗ ಅವರಿಗೆ ನಾವು INTUCನ ಪರವಾಗಿ ಹಲವಾರು ರೀತಿಯಲ್ಲಿ ಅವರಿಗೆ ಮನವಿಗಳನ್ನು ಮಾಡಿದ್ವಿ ನಾವು. ಅದು 12 ಗಂಟೆ ಕೆಲಸ ಇರ್ಬೋದು, ಕೈಗಾರಿಕೆಗಳನ್ನು ಮುಚ್ಚುವಾಗ ಹಿಂದೆ ಯಾವ ರೀತಿಯಾದ ಕಾನೂನುಗಳನ್ನು ಅಳವಡಿಸ್ತಾ ಇದ್ರಿ, ಇವತ್ತು ಅದೇ ಕಾನೂನುಗಳನ್ನು ಮುಂದುವರಿಸಬೇಕು. ಹೊಸ ಕಾಯ್ದೆಗಳನ್ನು ಏನು 4 ಕಾಯ್ದೆಗಳನ್ನಾಗಿ ನೀವು ತಂದಿದ್ದೀರಾ, ಈಗಾಗಲೇ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ನಿಟ್ಟಲ್ಲೂ ಕೂಡ ಹೋಗಿದ್ದೀರಾ, ಅದನ್ನು ಕೂಡ ನಾವು ವಿರೋಧ ಮಾಡಬೇಕು, ರಾಜ್ಯ ಸರ್ಕಾರ ಅದನ್ನು ತಡೆಗಟ್ಟಬೇಕು ಅಂತ ಹೇಳಿ ಕೂಡ ಹಲವಾರು ಮನವಿಗಳನ್ನು ಅವರಿಗೆ ಕೊಟ್ಟಿದ್ದೀವಿ. ಆದರೆ ಬಂಧುಗಳೇ, ಇವತ್ತಿನ ಈ ರೈತ ಕಾರ್ಮಿಕರ ಜನಾಂದೋಲನದಲ್ಲಿ ಈ ಸರ್ಕಾರ ಹಲವು ನಿಟ್ಟಿನಲ್ಲಿ ಕಾರ್ಮಿಕರಿಗೆ ಕೆಲವು ಅನುಕೂಲಗಳನ್ನು ಕೂಡ ಮಾಡಿದೆ. ಅದು ಮಿನಿಮಮ್ ವೇಜಸ್ಸು 31,500 ರೂಪಾಯಿಯನ್ನು ತರಬೇಕು ಅಂತ ಹೇಳಿ ನಾವೆಲ್ಲ ಹೋರಾಟಗಳನ್ನು ಮಾಡಿದಾಗ ಎಲ್ಲ ಕಾರ್ಮಿಕರ ಮುಖಂಡರಲ್ಲಿ ಚರ್ಚೆ ಮಾಡಿ ಅದನ್ನು ಒಂದು ಕರಡು ಮಸೂದೆಯನ್ನು ಕೂಡ ಜಾರಿ ಮಾಡಿದ್ದಾರೆ. ಅದಾದರೆ ಯಾವ ರೀತಿಯಲ್ಲಿ ಇಂಪ್ಲಿಮೆಂಟ್ ಆಗಬೇಕು ಅನ್ನೋದ್ರಲ್ಲಿ ನಮ್ಮ ಹಕ್ಕೊತ್ತಾಯಗಳು ಕೂಡ ಅದರಲ್ಲಿ ಇರ್ತವೆ. ಗಿಗ್ ವರ್ಕರ್ಸ್ಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಕಾರ್ಮಿಕ ಸಂಘಟನೆಗಳ ಹೋರಾಟದಿಂದಲೇ ಆ ಒಂದು ಕಾಯ್ದೆ ತರೋದಕ್ಕೆ ಸಾಧ್ಯ ಆಯಿತು. ಅಷ್ಟು ಮಾತ್ರ ಅಲ್ಲ, ಇವತ್ತು ಮನೆ ಕೆಲಸ ಮಾಡೋರಿಗೂ ಕೂಡ ಒಂದು ಕಾಯ್ದೆಯನ್ನು ತಂದು ಆ ಕೆಲಸಗಾರರಿಗೂ ಕೂಡ ಅವರು ಬೀದಿ ಪಾಲಾಗಬಾರ್ದು. ಆ ಕಾಯ್ದೆ ಮೂಲಕ ಆ ಹೆಣ್ಣು ಮಕ್ಕಳು ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಒಂದು ಹೊಸ ರೂಪ ತಗೊಂಬರ್ಬೇಕು ಅಂತೇಳಿ ಇವತ್ತು ಚಿಂತನೆಗಳು ಕೂಡ ನಡೀತಾ ಇದ್ದಾವೆ. ಈ ನಿಟ್ಟಲ್ಲಿ ಹೊಸ ಕಾಯ್ದೆಗಳಿಗೆ ವಿರೋಧ ಮಾಡ್ತಾ ಅದರಲ್ಲಿರ್ತಕ್ಕಂಥ ಅನುಕೂಲಗಳಿಗೆ ನಾವು ಬೆಂಬಲಗಳನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಕಾಮ್ರೇಡು ರೈತ ಸಂಘದವರು ಮಾತಾಡಿದ್ರು. ದೇವನಹಳ್ಳಿ, ಬಿಡದಿ, ಆನೇಕಲ್ಲಲ್ಲಿ ನಾವು ಕೂಡ ಹೋರಾಟಗಳನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ 29ನೇ ತಾರೀಕು ಆನೇಕಲ್ಲಲ್ಲೂ ಕೂಡ ಈ ರೈತ ಹೋರಾಟ, ಕಾರ್ಮಿಕರ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ಏನು ತೀರ್ಮಾನಗಳನ್ನು ತಗೊಳ್ತೀರಾ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳ್ತಾ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು.